ಬಿ ಕೆ ಹರಿಪ್ರಸಾದ್ ಮತ್ತೊಂದು ಗೋದ್ರಾ ಘಟನೆ ನಡೆಯಬಹುದು ಎಂದಿದ್ದಾರೆ. ಬಿಕೆ ಅವರು ಮುತ್ಸದ್ದಿ ಹಿರಿಯ ರಾಜಕಾರಣಿ ಹೀಗೆ ಹೇಳಿದ್ದಾರೆ. ಕರಸೇವೆ ಮಾಡಿ ಬರುತ್ತಿರುವ ಐವತ್ತೊಂಬತ್ತು ಜನ ಹಿಂದೂಗಳನ್ನು ಹತ್ಯೆ ಮಾಡಿದ್ರು. ಪೆಟ್ರೋಲ್ ಬಾಂಬ್ ಎಸೆದು ದುಷ್ಕೃತ್ಯ ಎಸಗಲಾಗಿತ್ತು. ಅಂತಹ ಘಟನೆ ನಡೆದರೆ ಅದಕ್ಕೆ ನೇರ ಕಾಂಗ್ರೆಸ್ ಕಾರಣವಾಗುತ್ತೆ. ರಾಜ್ಯದಲ್ಲಿ ಗಲಭೆ ನಡೆದರೆ ಸಿದ್ದರಾಮಯ್ಯ ಕಾರಣ ಆಗ್ತಾರೆ ಎಂದು ಪರಿಷತ್ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿಕೆ ನೀಡಿದ್ದಾರೆ. ದೇಶದಲ್ಲಿ ಗಲಭೆಯಾದರೆ ಕಾಂಗ್ರೆಸ್ ಕಾರಣವಾಗುತ್ತೆ. ಕಾಂಗ್ರೆಸ್ ಬಹುದೊಡ್ಡ ಪಿತೂರಿ ಮಾಡಲು ಹೊರಟಿದೆ. ಶ್ರೀರಾಮ ಕಾಲ್ಪನಿಕ ಎಂದವರು ಗೋದ್ರಾ ಘಟನೆ ಆಗ್ತದೆ ಎನ್ನುತ್ತಿದ್ದಾರೆ. ಭಕ್ತರಲ್ಲಿ ಭಯಭೀತಿ ಹೆಚ್ಚಿಸುವ ಹೇಳಿಕೆ ನೀಡಿದ್ದಾರೆ. ಇದು ಮಾಹಿತಿ ಆಧಾರ ಇದ್ರೆ ಸಿದ್ದರಾಮಯ್ಯ ಸರ್ಕಾರ ವಿಚಾರಣೆ ಮಾಡಬೇಕು. ಗಲಭೆಯಾದರೆ ಸಿದ್ದರಾಮಯ್ಯ ನೇರ ಹೊಣೆಯಾಗ್ತಾರೆ ಎಂದು ಉಡುಪಿಯಲ್ಲಿ ಪರಿಷತ್ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿದರು.
ಘಟನೆಯನ್ನು ಈ ಸಂದರ್ಭದಲ್ಲಿ ಅವರು ಗೋದ್ರ ಅಂತ ಕರೆದಿರ್ಬೋದು. ನನಗೆ ಮಾಹಿತಿ ಇದೆ ಅಂತ ಹೇಳಿದ್ದಾರೆ. ಅವ್ರ ಮಾಹಿತಿಗಳ ಆಧಾರಗಳೇನು, ಏನು ಮಾಹಿತಿ ಇದೆ ನಮ್ಗೆ ಗೊತ್ತಿಲ್ಲ. ಗೋದ್ರದಂಥ ಘಟನೆಗಳು ಪುನರಪಿ ನಡೀತದೆ ಅಂತೇಳಿ ಆದರೆ ನನಗನ್ಸುತ್ತೆ ಅಂಥ ಘಟನೆ ನಡೆದರೆ ಶ್ರೀರಾಮ ಮಂದಿರ ಉದ್ಘಾಟನೆ ಆಗುವ ಸಂದರ್ಭದಲ್ಲಿ ಗೋದ್ರಾದಂಥ ಘಟನೆ ನಡೆದರೆ ಶ್ರೀರಾಮ ಮಂದಿರವನ್ನು ವಿರೋಧಿಸ್ತಾನೇ ಇದ್ದಂಥ, ನಕಾರಾತ್ಮಕವಾದ ಹೇಳಿಕೆಯನ್ನು ಕೊಡ್ತಾ ಇದ್ದ, ರಾಮ ಮಂದಿರದ ಶಿಲಾನ್ಯಾಸ ಸಂದರ್ಭದಲ್ಲಿ ಸದನದೊಳಗೆ ಕಪ್ಪು ಪಟ್ಟಿಯನ್ನು ಧರಿಸಿ ಬಂದ, ಹುಬ್ಬಳ್ಳಿಯಲ್ಲಿ ಕರಸೇವಕನೊಬ್ಬನನ್ನು ಮೂವತ್ತೊಂದು ವರ್ಷಗಳ ಕಾಲದ ನಂತರ ರಾಮ ಮಂದಿರ ಉದ್ಘಾಟನೆ ಆಗ್ತಿರುವಂಥ ಸಂದರ್ಭದಲ್ಲಿ ಜೈಲಿಗಟ್ಟಿದಂಥ ಕಾಂಗ್ರೆಸ್ ಪಕ್ಷವೇ ಇದಕ್ಕೆ ನೇರ ಕಾರಣ ಆಗ್ತದೆ ಅನ್ನುವಂಥ ಆಪಾದನೆಯನ್ನು ನಾವು ಮಾಡಬೇಕಾಗಿದೆ. ಗೋಧ್ರಾದಂಥ ಘಟನೆ ನಡೆದರೆ, ಕರ್ನಾಟಕದಲ್ಲಿ ನಡೆದರೆ ಅದಕ್ಕೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಾರ್ಟಿ ನೇರ ಕಾರಣ. ರಾಷ್ಟ್ರದ ಎಲ್ಲೇ ನಡೆದರೂ ಕೂಡ ರಾಮ ಮಂದಿರವನ್ನು ವಿರೋಧಿಸ್ತಾ ಇದ್ದು ಶ್ರೀರಾಮನ ಅಸ್ತಿತ್ವವೇ ಇಲ್ಲ ಅಂತ ಹೇಳಿದಂಥ ಘಟನೆ, ಹೇಳಿದಂಥ ಪಕ್ಷ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಕೊಟ್ಟು
ಇನ್ನು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಚೆಕ್ ಬೌನ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಮಧು ಅವರು ವಿಜಯೇಂದ್ರ, ಅಶೋಕ್, ರವಿಕುಮಾರ್ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ. ವಿಪಕ್ಷವನ್ನು ಹಂಗಿಸುವ ಮಾತಿಗೆ ಸಿದ್ದರಾಮಯ್ಯ ಸಹಮತಿ ಇದೆಯಾ? ಊರಿಗೆಲ್ಲ ಬುದ್ಧಿ ಹೇಳುವ ಸಿದ್ದರಾಮಯ್ಯ ಈ ಬಗ್ಗೆ ಸ್ಪಷ್ಟನೆ ಕೊಡಬೇಕು ಎಂದು ಕೋಟ ಶ್ರೀನಿವಾಸ ಪೂಜಾರಿ ಹೇಳಿದರು.
ಚೆಕ್ ಬೌನ್ಸ್ ಕೇಸಿಗೆ ಸಂಬಂಧಪಟ್ಟಂತೆ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಮಾಡಿದ್ದಾರೆ ಅನ್ನುವ ಕಾರಣಕ್ಕೆ ಮಂತ್ರಿಯೊಬ್ಬ ಆರೆಂಟು ಕೋಟಿ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಸಿಲುಕಿದ್ದಾರೆ, ಕೋರ್ಟ್ ಅವರಿಗೆ ಶಿಕ್ಷೆ ವಿಧಿಸುವಂಥ ಸೂಚನೆಯನ್ನು ಕೊಟ್ಟಿದೆ ಅಂತ ಹೇಳಿದ ಕಾರಣಕ್ಕೆ ನಮ್ಮ ಚೀಫ್ ವಿಪ್ ಆಗಿರುವ ರವಿಕುಮಾರನ್ನ, ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರನನ್ನು, ವಿಪಕ್ಷದ ನಾಯಕರಾಗಿರುವಂಥ ಅಶೋಕರನ್ನು ಭಾಳ ಲಘುವಾದ ಧಾಟಿಯಲ್ಲಿ ವೈಯಕ್ತಿಕವಾದಂಥ ಟೀಕೆ ಮಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರು ಅವರ ಮಂತ್ರಿಗಳಿಗೆ ಕೆಲಸ ಮಾಡಲಿಕ್ಕೆ ಮಾತ್ರ ಮುಕ್ತವಾದ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಮಂತ್ರಿಗಳಿಗಿರಬೇಕಾದ ಸೌಜನ್ಯದ ಎಲ್ಲೆಯನ್ನು ಮೀರಿ ಮಾತಾಡುವಾಗ ಇದಕ್ಕೆ ಸಿದ್ದರಾಮಯ್ಯನವರು ಸಹಮತ ಇದೆಯಾ ಅಂತ ನಮಗೆ ಅನುಮಾನಗಳು ಬರಲಿಕ್ಕಿದೆ. ಚೆಕ್ ಬೌನ್ಸ್ ಕೇಸು ಮಧು ಬಂಗಾರಪ್ಪನವರ ವೈಯಕ್ತಿಕ ವಿಚಾರವೇ ಆಗಿರ್ಬೋದು, ಚರ್ಚೆ ಇಲ್ಲ, ಅವ್ರ ವೈಯಕ್ತಿಕ ವಿಚಾರ. ಆದರೆ ಸಾರ್ವಜನಿಕ ಜೀವನದಲ್ಲಿರುವಂಥ ವೈ ವ್ಯಕ್ತಿಯೊಬ್ಬನ ಸಾರ್ವಜನಿಕ ಜೀವನದಲ್ಲಿರುವಂಥ ವ್ಯಕ್ತಿಯೊಬ್ಬನ ವೈಯಕ್ತಿಕ ವಿಚಾರವೂ ಕೂಡ ಸಾರ್ವಜನಿಕವಾಗಿ ಚರ್ಚೆ ಬರುತ್ತೆ.